Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ ಫ್ರೆಂಡ್ಸ್. ನಾನಿಲ್ಲಿ ಬೆಳಗ್ಗೆ ಬೆಳಗ್ಗೆಲಿಂದ ಲಾಗ್ನ ಮಾಡಾಕತ್ತಿಲ್ಲ, ಸಾಯಂಕಾಲ ಆಗಿತ್ತು. ನಮ್ಮ ಮನೆಯವ್ರು ಬರುವಾಗ ಅಲ್ಲೇನೋ ಹಲಸಿನ ಹಣ್ಣು ಮರ ಇತ್ತಂತ ಹಲಸಿನ ಹಣ್ಣು ತೊಗೊಂಬಂದಿದ್ರು. ಇನ್ನೂ ಸ್ವಲ್ಪ ಇದು ಏನು ಹಣ್ಣಾಗಿಲ್ಲ, ಕಗ್ಗ ಇತ್ತು. ಇದ್ರದ್ದೇನೋ ಪಲ್ಯ ಮಾಡ್ತಾರಂತ ನನಗೆ ಗೊತ್ತಿಲ್ಲ. ಫಸ್ಟ್ ಟೈಮ್ ನಮ್ಮ ಮನೆಯವರೇ ಮಾಡ್ತಾ ಇರೋದು ಇದು ಪಲ್ಯ. ಸೊ ಸಿಕ್ಕಾಪಟ್ಟೆ ಹೀಟ್ ಅಂತ ಫ್ರೆಂಡ್ಸ್ ಇದು, ಅದಕ್ಕಾಗಿ ನಾನು ತಿನ್ನಕ್ಕೆ ಹೋಗಲಿಲ್ಲ ಇದನ್ನು ಪಲ್ಯನ. ಸುಮ್ಮ ಒಂದು ಪೀಸ್ ಟೇಸ್ಟ್ ನೋಡಿದೆ ಅಷ್ಟೇ. ಸೊ ಇವಾಗೆಲ್ಲ ಇದು ಹಾಲಿರುತ್ತೆ, ಇದನ್ನು ಕಟ್ ಮಾಡಿಕೊಂಡು ಸಣ್ಣ ಸಣ್ಣ ಪೀಸಾಗಿ ಕಟ್ ಮಾಡಿಕೊಂಡು ಅದನ್ನೆಲ್ಲ ಕುಕ್ಕರ್ಗೆ ಹಾಕಿ ವಿಸಿಲ್ ಕೂಗಿಸ್ಕೋದಂತ. ಇದನ್ನು ಯಾವ ಥರ ಮಾಡ್ತಾರಂತ ನನಗೂ ಗೊತ್ತಿಲ್ಲ. ಇವರೇನೋ ಯಾರೋ ಮಾಡಿದ್ದು ನೋಡಿದ್ರಂತ, ಹಾಗಾಗಿ ಮಾಡಾಕತ್ತಾರ. ಪಲ್ಯ ಚಲೋ ಆಗುತ್ತಂತ ಅಂದಾರ, ಗೊತ್ತಿಲ್ಲ ಹೆಂಗಾಗುತ್ತಂತ. ನಾನು ಇದನ್ನೇನು ತಿನ್ನಕ್ಕೆ ಹೋಗಲಿಲ್ಲ, ಫುಲ್ ಹಸಿ ಇತ್ತಿದು. ನೋಡಿ ಕಟ್ ಮಾಡಾತ್ತಾರ ಇವಾಗ ಇದನ್ನು. ಫಸ್ಟ್ ಟೈಮ್ ನಾ ಹಲಸಿನ ಹಣ್ಣಿಂದ ಹಲಸಿನ ಹಣ್ಣದ ಪಲ್ಯ ಮಾಡ್ತಾರಂತ ಕೇಳಿದ್ದು. ನಮ್ಮ ಸೈಡೆಲ್ಲ ಬಿಜಾಪುರ ಸೈಡ್ ಅದು ಈ ಥರ ಯಾರು ಮಾಡಿದ್ದು ನಾನು ನೋಡಿಲ್ಲ. ಇದಕ್ಕೊಂದು ಸ್ವಲ್ಪ ಉಪ್ಪು, ಅರಿಶಿನ ಮತ್ತು ಒಂದಿಷ್ಟು ನೀರನ್ನ ಹಾಕಿ ಒಂದೆರಡು ವಿಸಿಲ್ ಕೂಗಿಸ್ಕೊಂಡ್ರೆ ಇವಾಗ ಇದನ್ನು ಮ್ಯಾಗಿಂದ ಅದನ್ನು ಸೊಪ್ಪಿನ ತೆಗೆದು ಈ ಥರ ಚಿಕ್ಕ ಮಟನ್ ಪೀಸ್ ಥರ ಅಥವಾ ಕಟ್ ಮಾಡ್ಕೊಳಕತ್ತಾರೆ. ಯಾವ ಥರ ಬೇಕಾದರೂ ಕಟ್ ಮಾಡ್ಕೊಬೋದಂತ ಅವರು ನಮ್ಮ ಮನೆಯವರು ಈ ಥರ ಕಟ್ ಮಾಡ್ಕೊಳಕತ್ತಾರ. ಸೊ ಇದು ನೋಡಿದ್ರೆ ಒಂದು ಒಂದು ಫಸ್ಟ್ನ ನೋಡಿದ್ರೆ ಮಟನ್ ಅನ್ಸುತ್ತೆ, ಆದ್ರೆ ಹಲಸಿನ ಹಣ್ಣಿಂದ ಪಲ್ಯ ಮಾಡಕತ್ತಾರ ಅವರು. ಅದನ್ನ ಯಾವ ಥರ ಮಾಡ್ತಾರೆ ಅಂತ ನಿಮ್ಮೊಂದಿಗೆ ಶೇರ್ ಮಾಡ್ಕೊಳಕತ್ತೀನಿ. ನೀವು ಯಾವ ಥರ ಮಾಡ್ತೀರಿ ಅಂತ ಗೊತ್ತಿದ್ದರೆ ಕಮೆಂಟ್ ಮಾಡಿ. ನಮ್ಮ ಮನೆಯವರು ಈ ಥರ ಮಾಡತ್ತಾರ, ನಾನು ಮಾಡಲಿಲ್ಲ ಇದು ಪಲ್ಯ, ನನಗೆ ಇದ್ರದ್ದು ಐಡಿಯಾ ಗೊತ್ತಿಲ್ಲ. ಹಾಗಾಗಿ ಒಂದು ಕಡಾಂಗಿ ಇಟ್ಟಾರ, ಕಡಾಂಗಿ ಕಾದ ನಂತರ ಒಂದು ನಾಲ್ಕು ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ ಸ್ವಲ್ಪ ಈರುಳ್ಳಿನ ಹಾಕಿ ಫ್ರೈ ಮಾಡಾಕತ್ತಾರ. ಈರುಳ್ಳಿನ ಹಾಕಿ ಫ್ರೈ ಮಾಡತ್ತಾರ. ಸಿಕ್ಕಾಪಟ್ಟೆ ಏನಪ್ಪ ಅಂತಂದರೆ ಹೀಟ್ ಆಗಾಕತ್ತಿತ್ತು, ಯಾಕಂದರೆ ಕೂಲರ್ ಆಫ್ ಮಾಡಿದ್ವಿ. ಹಾಗಾಗಿ ಅದನ್ನೇನು ಮಿಕ್ಸರ್ಗೆ ಹಾಕೊಂಬಂದಿದ್ರಲ್ಲ ಕೊಬ್ಬರಿ, ಪುದೀನ, ಬೆಳ್ಳುಳ್ಳಿ, ಶುಂಠಿ, ಒಂದು ಹಸಿಮೆಣ್ಸಿಕಾಯಿ ಸ್ವಲ್ಪ ಇವಾಗ ಅದನ್ನ ಹಾಕಿ ಗರಂ ಮಸಾಲ ಮತ್ತು ಧನಿಯಾ ಪೌಡ್ರ, ಅರ್ಶಿಣ ಪುಡಿ, ಆಮೇಲೆ ಗರಂ ಮಸಾಲ, ಧನಿಯಾ ಪುಡಿ, ಅರ್ಶಿಣ ಪುಡಿ ಎಲ್ಲ ಒಂದೊಂದು ಟೇಬಲ್ ಸ್ಪೂನ್ ಹಾಕಿ ಆಮೇಲೆ ಲಾಸ್ಟಿಗೆ ಸ್ವಲ್ಪ ಖಾರನ ಹಾಕಿ ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಹಸಿದು ಕೊಬ್ಬರಿ ಇರ್ತದಲ್ಲ ಅದನ್ನೆಲ್ಲ ಹಸಿ ಸ್ಮೆಲ್ ಹೋಗೋವರೆಗೂ ಅದನ್ನು ಚೆಂದಾಗಿ ಕೈ ಆಡಿಸಿ ಎಣ್ಣೆ ಬಿಡಬೇಕು. ಅದನ್ನು ಸ್ವಲ್ಪ ಖಾರ ಕಡಿಮೆ ಹಾಕಿದ್ರು ಅವರು, ಯಾಕಂತಂದ್ರೆ ಏನೋ ಖಾರ ತಿಂದು ಸ್ವಲ್ಪ ಹೊಟ್ಟೆ ಉರಿಯಾಕತ್ತೈತೆ ಅಂತ ಅನ್ನಕತ್ತಿದ್ರು. ಸೊ ಹಾಗಾಗಿ ಖಾರನ ಕಡಿಮೆ ಹಾಕಿದ್ರು. ಇವಾಗ ನೋಡ್ತಾ ಇರ್ಬೋದು ನೀವು, ಸೈಡೆಲ್ಲ ಎಣ್ಣೆ ಬಿಡಾತೈತಿ. ಇವಾಗ ಅದನ್ನೇನು ಕಟ್ ಮಾಡಿ ಇಟ್ಕೊಂಡಿದ್ರಲ್ಲ ಅದನ್ನು ಹಲಸಿನ ಕಾಯಿ ಪೀಸ್ ಅದನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಾಕತ್ತಾರ.
ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಸ್ವಲ್ಪ ನೀರನ್ನ ಹಾಕಿ ಕುದಿಯಕ್ಕೆ ಬಿಟ್ಟರೆ ಹಲಸಿನ ಹಣ್ಣಿನ ಪಲ್ಯ ರೆಡಿ ಆಗುತ್ತೆ. ನಾನು ಫಸ್ಟ್ ಟೈಮ್ ನೋಡಿದ್ದು, ನನಗೆ ಗೊತ್ತಿರಲಿಲ್ಲ. ಲೈಫ್ ಒಳಗೆ ಫಸ್ಟ್ ಟೈಮ್ ಹಲಸಿನ ಹಣ್ಣಿನ ಪಲ್ಯ ಮಾಡ್ತಾರಂತ ನನಗೆ ಗೊತ್ತಾಗಿದ್ದು. ಶಾಕ್ ಆದೆ ನಾನು, ಗೊತ್ತೇ ಇಲ್ಲ, ನಿಜವಾಗ್ಲೂ ನಂಗೆ ಗೊತ್ತೇ ಇಲ್ಲ. ನಮ್ಮ ಸೈಡ್ ಇದನ್ನೆಲ್ಲ ಮಾಡೋದೇ ಇಲ್ಲ. ಇವಾಗ ನೋಡ್ತಾ ಇರ್ಬೋದು, ಒಂಥರ ನೋಡಿದರೆ ಪನ್ನೀರ್ ಅನ್ಸಾಕತ್ತಿತ್ತು ನನಗೆ, ಆದರೆ ಪನ್ನೀರಲ್ಲ ಅದು, ಹಲಸಿನ ಹಣ್ಣು. ಸೊ ಒಂಥರ ಪನ್ನೀರ್ ಟೈಪ್ ಅನ್ಸಾಕತ್ತಿತ್ತು, ಆದರೆ ಪನ್ನೀರಲ್ಲ ಅದು. ಅಡುಗೆ ಮಾಡಿ ನಾನು
Hospital ಗೆ ಹೋಗಿ ಬಂದ್ವಿ. ರೈಸ್ ಮಾಡಿ ಇವಾಗ ಚಪಾತಿ ಮಾಡಬೇಕು. ಚಪಾತಿ ಮಾಡಿ ಸ್ವಲ್ಪ ನನಗೆ Hospital ಗೆ ಹೋಗಿದ್ನಲ್ಲ ನಾನು, ಹಾಗಾಗಿ ಸ್ವಲ್ಪ ನನ್ನ ಪ್ರಾಬ್ಲಮ್ ಹೇಳ್ಯಾರ, ಹಿಟ್ಟಿಂದು ಏನೂ ತಿನ್ನಬೇಡ ಅಂತ ಹೇಳ್ಯಾರ. ಸೊ ಹಿಟ್ಟಿಂದು ಅದು ಏನು ಹಲಸಿನ ಹಣ್ಣು ಹೀಟ್ ಅಂತ ಫ್ರೆಂಡ್ಸ್, ಹಾಗಾಗಿ ನಾನು ಏನಾದರೂ ಮಾಡ್ಕೋಬೇಕಂತ ಅಂದ್ಕೊಂಡಿದ್ದೀನಿ. ಸೊ ಮಾಡ್ಕೋತೀನಿ ಇವಾಗ. ಏನು ಮಾಡ್ಕೋತೀನಿ ಅಂತ ಅದನ್ನು ಬರೀ ಏನು ರೆಸಿಪಿ ಶೇರ್ ಮಾಡ್ಕೊಳ್ಳಲ್ಲ, ತೋರಿಸ್ತೀನಿ. ಹೋಗಿ ಬಂದು Hospital ಗೆ ಅವರು ಒಂದು ಸ್ವಲ್ಪ ಯಾಕೆ ಏನು ಎದಕ್ಕೆ ಹೋಗಿದ್ನ್ಯಾ ಏನು ಎತ್ತ ಅಂತ ಸ್ವಲ್ಪ ಕುಂತ್ಕೇರಿ ಮಾತಾಡ್ತೀನಿ. ಇವಾಗ ಬ್ಯುಸಿ ಇದ್ದೀನಿ. ಇವಾಗ ಅಥರ್ವ ಊಟ ಮಾಡ್ಸಾಕತ್ತೀನಿ. ಅಥರ್ವ ಊಟ ಮಾಡಿಸಿ ನನ್ನ ನನಗೋಸ್ಕರ ಏನಾರ ಮಾಡ್ಕೋಬೇಕು. ಸೊ ಸಿಗ್ತೀನಿ ಫ್ರೆಂಡ್ಸ್, ಮತ್ತೆ ನಾನು ಹೇಳ್ತೀನಿ ಯಾವಾಗ Hospital ಗೆ ಹೋಗಿದ್ನಿ, ಏನು ಹೇಳಿದ್ರು, ಏನು ಪ್ರಾಬ್ಲಮ್ ಆಗ್ಯದಂತ. ಇವಾಗ ಪಟ್ಟ ಫಟ್ ಅಂತ ಅಡುಗೆ ಮಾಡ್ಕೊತೀನಿ. ಈ ಈ ಕೈ ಒಳಗೆ ಹಿಡ್ದೀನಿ ಕ್ಯಾಮ್ರಾ.
ಫ್ರೆಂಡ್ಸ್, ಇಲ್ಲಿ ಮತ್ತೆ ನಾನು ಬೆಳಗ್ಗೆನೇ ಲಾಗ್ನ ಕಂಟಿನ್ಯೂ ಮಾಡಾಕತ್ತೀನಿ. ಟೂ ಡೇಸ್ ಲಾಗ್ ಇದು. ಯಾಕಪ್ಪ ಅಂತಂದ್ರೆ ನೈಟ್ ನಾನು ಏನು ಮಾಡ್ಕೊಳಕ್ಕೆ ಹೋಗಲಿಲ್ಲ. ಹಾಲಿದ್ದು ಹಾಲು ಮತ್ತು ಅನ್ನನೇ ಊಟ ಮಾಡಿ ಮಲ್ಕೊಂಡೆ. ಇಲ್ಲಿ ಬೆಳಗ್ಗೆ ಪಾತ್ರೆನೂ ನಾನು ನೈಟ್ ತಿಕ್ಕಲಿಲ್ಲ, ಲೇಟಾಗಿತ್ತು. ಹಾಗಾಗಿ ಬೆಳಗ್ಗೆ ಎದ್ದು ಕಸ ಗುಡಿಸಿ ಏನಂತಾರಲ್ಲ ಭಾಂಡೆ ತೊಳ್ಕೊಂಬಂದ್ರೆ ಆಯಿತು ಅಂತ ಭಾಂಡೆ ತೊಳ್ಕೊಂಬಂದೆ ಫ್ರೆಂಡ್ಸ್ ನಾನಿಲ್ಲಿ. ಇಲ್ಲಿ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಗ್ಯಾಸ್ನ ತೊಳ್ಕೊಂಡು ಫಸ್ಟಿಗೆ ಬಾಂಡೆನ ಹೊರಗಿಟ್ಟು ಕಸ ಗುಡಿಸ್ಕೊಂಡೆ ನಾನು. ಕಸ ಗುಡಿಸ್ಕೊಂಡ ಮೇಲೆ ನಾನು ಬಾಂಡೆ ತೊಗೊಂಬಂದ್ರೆ ಆಯ್ ಆಗುತ್ತಂತ. ಅಥರ್ವನು ಆಟ ಆಡಕತ್ತಿದ್ನ ಏನು ಕಾಣ. ಸೊ ಇವಾಗ ಆಟ ಆಡುವಾಗ ನೋಡ್ತಾ ಇರ್ಬೋದು, ಇಲ್ಲಿ ಫುಲ್ ಬಿಸಿಲೆಲ್ಲ ಕಿಟಕಿಲಿಂದ ಡೈರೆಕ್ಟ್ ನಮ್ಮ ಮನೆಯೊಳಗೆ ಬೀಳ್ತೈತಿ. ಹಾಗಾಗಿ ಇಲ್ಲಿ ನೋಡ್ತಾ ಇರ್ಬೋದು, ರೈಸ್ ಇತ್ತು ನೈಟ್, ಅದನ್ನೇ ರೈಸ್ನ ಒಗ್ಗರಣೆ ಹಾಕ್ಕೊಂಡ್ರೆ ಆಯ್ತು ಅಂತ ಅಂದ್ಕೊಂಡು ಒಗ್ಗರಣೆ ಹಾಕ್ಕೊಳಕತ್ತೀನಿ ಫ್ರೆಂಡ್ಸ್. ಸ್ವಲ್ಪ ಸುಮ್ಮನೆ ಇಲ್ಲಾಂದ್ರೆ ಹಾಳಾಗಿ ಹೋಗುತ್ತಾ, ಇಲ್ಲಾಂದ್ರೆ ಏನಂತಾರೆ ಈ ಮನೆಯೊಳಗೆ ಜಲ್ದಿನೇ ಹಳಿಸ್ಬಿಡ್ತದೆ. ಬ್ಯಾಸ್ಗಿನೂ ಸ್ಟಾರ್ಟ್ ಆಗೈತ್ಲೆ, ಸುಮ್ಮನೆ ವೇಸ್ಟ್ ಯಾಕೆ ಮಾಡೋದಂತ ಸ್ವಲ್ಪ ಅದನ್ನು ಅನ್ನನ ಒಗ್ಗರಣೆ ಹಚ್ಚಿದ್ರೆ ಆಯಿತು ಅಂತ ಅಂದ್ಕೊಂಡು ಒಂದು ಸ್ವಲ್ಪ ಒಂದು ಒಗ್ಗರಣೆ ಹಚ್ಕೊಂಡು ತಿಂದ್ರೆ ಅದನ್ನು ಖಾಲಿ ಆಗುತ್ತೆ, ಹೊಟ್ಟೆನೂ ತುಂಬ್ತದಂತ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಒಂದು ನಾಲ್ಕು ಟೇಬಲ್ ಸ್ಪೂನ್ ಎಣ್ಣೆ ಹಾಕೀನಿ, ಜೀರಿಗೆ ಹಾಕೀನಿ, ಸಾಸಿವೆ ಹಾಕೀನಿ, ಈರುಳ್ಳಿನ ಹಾಕಿ, ಟೊಮೆಟೊ ಊರ್ಲಿಂದ ತೊಗೊಂಬಂದಿದ್ದು ಹಣ್ಣೇ ಆಗಿಲ್ಲ ಫ್ರೆಂಡ್ಸ್, ಹಂಗೆ ಒಣಗಾಕತ್ತಾವು, ಹಣ್ಣೇ ಆಗಿಲ್ಲ ಅವು ಟೊಮಾಟೆ. ಸ್ವಲ್ಪ ಉಳ್ಳಾಗಡ್ಡಿ ಟಮಾಟಿನ ಹಾಕಿ ಫ್ರೈ ಮಾಡಿ ಸ್ವಲ್ಪ ಒಂದಿಷ್ಟು ಗರಂ ಮಸಾಲ, ಧನಿಯಾ ಪೌಡ್ರನ್ನ ಹಾಕಿ ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಏನಂತಾರೆ ಅಚ್ಚ ಖಾರದ ಪುಡಿ ಅಲ್ಲ, ಮಸಾಲೆ ಖಾರದ ಪುಡಿನ ಹಾಕಿ ಒಂದೆರಡು ನಿಮಿಷ ಕುದಿಸಿದ್ರೆ ಒಂಚೂರು ಉಪ್ಪು ಸಕ್ಕರೆ ಹಾಕಿದ್ರೆ ಏನಂತಾರೆ ರೈಸ್ ರೆಡಿ ಆಗುತ್ತೆ.
ಎಲ್ಲದಕ್ಕೂ ಗರಂ ಮಸಾಲ ಯೂಸ್ ಮಾಡ್ತೀನಿ. ಅಥರ್ವ ಅವ್ರ ಪಪ್ಪಾಗಲ್ಲಿ ಅವ್ರ ಪಪ್ಪ ನೀರು ಹೊಡ್ಯಾತಾರೆ ಫ್ರೆಂಡ್ಸ್, ಒದರಾಕತ್ತಾನವ, ಹಾಗಾಗಿ ಅವನದು ಆವಾಜ್ ಕೇಳಿಸ್ತೈತಿ. ಇವಾಗ ಸ್ವಲ್ಪ ಖಾರನ ಹಾಕಿ ಮಿಕ್ಸ್ ಮಾಡಿ ಒಂದು ನಿಮಿಷ ಬಿಟ್ಟು ಉಪ್ಪು ಸಕ್ಕರೆ ಹಾಕಿ, ಸಕ್ಕರೆ ಹಾಕಿದ್ರೆ ಒಂದು ಟೇಸ್ಟ್ ಬೇರೆ ಕೊಡುತ್ತಂತ ಸಕ್ಕರೆ ಹಾಕ್ತೀವಿ ಫ್ರೆಂಡ್ಸ್. ಓ ನೋಡ್ತಾ ಇರ್ಬೋದು ಕಲರ್ ಎಷ್ಟು ಮಸ್ತ್ ಬರುತ್ತಂತ. ಇವಾಗ ಇದಕ್ಕೆ ಒಂಚೂರು ಉಪ್ಪು, ಸ್ವಲ್ಪ ಸಕ್ಕರೆನ ಹಾಕಿ ಅನ್ನ ಅನ್ನ ಇದರೊಳಗೇ ಮಿಕ್ಸ್ ಮಾಡ್ಬೇಕಂದೆ ಅದು ಸಾಲೋದಿಲ್ಲ, ಹಾಗಾಗಿ ಕಡಾಂಗಿ ಒಳಗೆ ಮಿಕ್ಸ್ ಮಾಡಿದ್ರೆ ಆಗುತ್ತಂತ. ಇಲ್ಲಿ ನೋಡ್ತಾ ಇರ್ಬೋದು ಕಲರ್ಫುಲ್ ಆಗಿರೋಂಥ ರೈಸ್ ರೆಡಿ ಆಯಿತು ನೋಡಿ. ಇವಾಗ ಸರ್ವ್ ಮಾಡಿ ತಿನ್ನೋದಷ್ಟು ತಿಂದಮೇಲೆ ಸಿಗ್ತೀನಿ. ಏನಪ್ಪ ಅಂತಂದ್ರೆ ನಿನ್ನೆ ನಾವು Hospital ಗೆ ಹೋಗಿದ್ವಿಲ್ಲ, ಯಾಕೆ ಹೋಗಿದ್ವಿ ಅಂತ ನಿಮ್ಮೊಂದಿಗೆ ಶೇರ್ ಮಾಡ್ಕೋತೀನಿ. ಹಾಗೇ ಈ ಟ್ಯಾಬ್ಲೆಟ್ ಕೊಟ್ಟರೆ ಇವಾಗೆಲ್ಲನೂ ಕೆಲಸ ಆಯಿತು ನಂದು. ಏನಪ್ಪ ಅಂತಂದ್ರೆ ಅಥರ್ವನ ಜಳಕ ಆಯಿತು, ಜಳಕ ಮಾಡಿ ಊಟ ಮಾಡಿಸಿ ಮಲಗಿಸೀನಿ. ಹಾಗಾಗಿ ನನಗೆ ಸ್ವಲ್ಪ ವಿಡಿಯೋ ಮಾಡೋಕೆ ಫ್ರೀ ಆಗೈತಿ. ಸೊ Hospital ಗೆ ಹೋಗಿದ್ವಿ ಫ್ರೆಂಡ್ಸ. ಈ ಥರ ಏನಂತಾರಲ್ಲ ಇವು ಟ್ಯಾಬ್ಲೆಟ್ ಕೊಟ್ಟಾರ, ತೋರಿಸ್ತೀನಿ ಒಂದು ನಿಮಿಷ. ನಾನು ಆದಷ್ಟು ಬೇಗ ಮೈಕ್ ತೊಗೊಳಕ್ಕೆ ಪ್ರಯತ್ನ ಪಡಾತೀನಿ ಫ್ರೆಂಡ್ಸ್. ನನ್ನ ವಾಯ್ಸ್ ಜಾಸ್ತಿ ಜನ ಹೇಳತ್ತೀರಿ ಕೇಳ್ಸಂಗಿಲ್ಲ ಕೇಳ್ಸಂಗಿಲ್ಲ ಸಿಸ್ಟರ್ ನಿಮ್ಮ ವಾಯ್ಸ್ ಅಂತ. ಸೊ ಹಾಗಾಗಿ ಈ ಥರ ಏನಪ್ಪ ಅಂತಂದ್ರೆ ಟ್ಯಾಬ್ಲೆಟ್ಸ್ ಕೊಟ್ಟರೆ ಇದು ಇವತ್ತು ನಿನ್ನೆ ಗುರುವಾರ ಗುರುವಾರ ಶುಕ್ರವಾರ ಶನಿವಾರ ರವಿವಾರ ಸೋಮವಾರ ಮಂಗಳವಾರ ಅಂದ್ರೆ ಆರು ದಿವ್ಸದ ಟ್ಯಾಬ್ಲೆಟ್ ಕೊಟ್ಟರು ಇವು ಈ ಥರ. ಸೊ ಇವಾಗ ಈ ಟ್ಯಾಬ್ಲೆಟನ್ನ ತೊಗೊಂಡು ಎದಕ್ಕೆ ಕೊಟ್ಟಾರಂತಂದ್ರೆ ನಿಮ್ಮೊಂದಿಗೆ ಶೇರ್ ಮಾಡ್ಕೊತೀನಿ ನೋಡಿ. ಇಷ್ಟೊಂದು ಟ್ಯಾಬ್ಲೆಟ್ ಇದಾವೆ, ಇವಾಗ ತೊಗೋತೀನಿ. ಇವು ಟ್ಯಾಬ್ಲೆಟು ಹೋಮಿಯೋಪತಿದೆ. ಸೊ ಎದಕ್ಕೆ ನನಗೆ ಇವು ಟ್ಯಾಬ್ಲೆಟ್ ಕೊಟ್ಟಾರಂತಂದ್ರೆ ನಾನು ಹೇಳಿದ್ನಲ್ಲ ಫ್ರೆಂಡ್ಸ, ಸ್ವಲ್ಪ ಏನಪ್ಪ ಅಂತಂದ್ರೆ ಹೊಟ್ಟೆ ನೋಸಾತೈತಿ ಅಂತ ನಾನು ನಿಮ್ಗೆ ಹೇಳಿದ್ನಲ್ಲ, ಸ್ವಲ್ಪ ಬ್ಯಾಕ್ ಪೇನ್ ಬರಾಕತ್ತಿತ್ತು, ಹೊಟ್ಟೆ ನೋಸಾತಿತ್ತು. ಹಾಗಾಗಿ ನಾನು Hospital ಗೆ ಹೋಗಿದ್ದೆ ನಿನ್ನೆ. ಕೊಲ್ಲಾಪುರ್ಲಿಂತ್ರ ನಾವು ಇಲ್ಲಿ ಸ್ವಲ್ಪ ದೂರ ಅದೇವಿ, ಒಂದು ಒಂದು ಅರ್ಧ ತಾಸರೇ ಒಂದು ಅರ್ಧ ತಾಸು ಆಗುತ್ತೆ ಫ್ರೆಂಡ್ಸ. Hospital ಗೆ ಹೋಗಿದ್ವಿ. ನಮ್ಮ ಫ್ಯಾಮ್ಲಿ ಡಾಕ್ಟ್ರ್ ಅಂತಲೇ ಹೇಳ್ಬೋದು. ಭಾಳ ಅಂದ್ರೆ ಭಾಳ ಕೇರ್ಫುಲ್ಲಿಯಾಗಿ ನೋಡ್ಕೋತಾರೆ. ನೀವು ಎದಕ್ಕಪ್ಪ ಅಂತ ಕೊಟ್ರು ಅಂತಂದ್ರೆ ನಾನು ಹೊಟ್ಟೆ ನೋಸಾತದಂತ ಹೋಗಿದ್ನಿ. ಹೋಗೋಣ ಅವ್ರು ಏನಂದರು, ಇಲ್ಲ ಈ ಥರ ಪ್ರಾಬ್ಲಮ್ ಆಕತ್ತೈತಿ ನಿನಗೆ, ಏನಪ್ಪ ಅಂದ್ರೆ ಸ್ಟೋನ್ ಪ್ರಾಬ್ಲಮ್ ಇರ್ಬೋದು, ಅಂದ್ರೆ ಕಿಡ್ನಿ ಒಳಗೆ ಸ್ವಲ್ಪ ಸಣ್ಣ
ಸ್ಟೋ ಸ್ಟೋನ್ ಆಗಿರ್ಬೋದು ಈ ಥರ ನಿಮಗೆ ಪೇನ್ ಆಗತೈತಂದ್ರೆ, ಇಲ್ಲಾಂದರೆ ಪಿ ಸಿ ಓ ಡಿ ಇರ್ಬೋದು ಅಂತಂದ್ರೆ. ಈಗ ಸದ್ಯಕ್ಕೆ P C O D scanning P O D problem ಇರಬೇಕು, ಇಲ್ಲಾಂದ್ರೆ ಸ್ಟೋನ್ ಪ್ರಾಬ್ಲಮ್ ಇರಬೇಕು ಅಂತ ಅಂದರು. ಪ್ರಾಬ್ಲಮ್ ಇರಬೇಕು. ಹಾಗಾಗಿ ಇವನ್ನ ಕೊಡ್ತೀನಿ ತಗೋ, ಮಂಗಳವಾರ ತನಕ ಕಡಿಮೆ ಆಗಲಿಲ್ಲ ಅಂದ್ರೆ scanning ಮಾಡೋಣ ಅಂತ ಹೇಳಿದರು. ಇದನ್ನು ಇದನ್ನು ಕೊಟ್ರೆ ಇದು ಒಂದು ಚಹಾ ಕುಡಿ ಕಪ್ ಒಳಗೆ ಟ್ವೆಂಟಿ ಡ್ರಾಪ್ಸ್ನ ಹಾಕಿ ಕುಡಿದಂತ. ಸೊ ಇವು ನಾಲ್ಕು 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 ಟೈಮ್ ಟ್ಯಾಬ್ಲೆಟ್ ತೊಗೋದತ್ತಿದ್ದು. ಇದು ಮೂರು ಟೈಮು. ಆ ಥರ ಒಂದು ಕೈ ಎದ್ದಾನ ಆ ಥರ ಒಂದು ಕೊಟ್ಟೀನಿ. ಸೊ ಹಾಗಾಗಿ ಅದು ಒಂದು ನಾಲ್ಕು ಟ್ಯಾಬ್ಲೆಟ್ ತೊಗೊಳೋದು ಈ ಥರ. ಇದು ಎದಕ್ಕಾಗುತ್ತಂತಂದ್ರೆ ಸ್ವಲ್ಪ ಏನಂತ ಹೇಳಿದ್ರು ಅಂದ್ರೆ ಅವರು ಬೋರ್ ನೀರು ಜಾಸ್ತಿ ಕುಡಿಬಾರ್ದಂತ ಫ್ರೆಂಡ್ಸ್. ಸೊ ಹಾಗಾಗಿ ಹಳ್ಳಾಗೋ ಚಾನ್ಸಸ್ ಜಾಸ್ತಿ ಇರ್ತದೆ. ಮತ್ತು ಮೋಷನ್ ಪ್ರಾಬ್ಲಮ್ ಇದ್ದರೂ ಹಳ್ಳಾಗೋ ಚಾನ್ಸಸ್ ಇರುತ್ತಂತ. ಆಮೇಲೆ ಹೀಟ್ ಹೀಟನ್ನು ಜಾಸ್ತಿ ತಿನ್ನಬಾರ್ದಂತ ಅದನ್ನೆಲ್ಲ ಹೇಳಿದ್ರು ಅವರು. ನನಗೀಗ ಒಂದು ವಾರ ಹಾಂ ಒಂದು ವಾರದು ಹೀಟಿನ ಪದಾರ್ಥ ತಿನ್ನಬೇಡ ಅಂತ ಹೇಳ್ಯಾರ. ಸೊ ಈ ಕಡಿಮೆ ಆಯ್ತಂದ್ರೆ scanning ಇದ್ರ ಮೇಲೆ ಕಡಿಮೆ ಆಗುತ್ತಂತ ಹೇಳ್ಯಾರ. ಕಡಿಮೆ ಆಗಲಿಲ್ಲ ಅಂತಂದ್ರೆ scanning ಮಾಡಿ ಏನು ಏನು ಅದಕ್ಕೆ ಟ್ರೀಟ್ಮೆಂಟ್ ಮಾಡಿ ಹೊಸದಾಗಿ ಹೀಟ್ ಜಾಸ್ತಿ ಆದರೂ ಆಗೋ ಚಾನ್ಸಸ್ ಇರುತ್ತಂತ. ಸೊ ಮತ್ತು ರೆಸ್ಟನ್ನು ಜಾಸ್ತಿ ತಡ್ಕೋಬಾರ್ದಂತ ಅದನ್ನೆಲ್ಲ ಹೇಳಿದರು. ಆಯಿತು, ಒಂದು ವಾರ ಇದನ್ನು ತೊಗೋ ಅಂತ ಹೇಳ್ಯಾರ, ತೊಗೋತೀನಿ. ತೊಗೊಂಡು ಬಳಿಕ ನನಗೇನು ಅತಿಶಯನ ಜಾಸ್ತಿ ಪೇನ್ ಇಲ್ಲ, ಬಟ್ ಲೈಟಾಗಿ ಪೇನ್ ಬರತೈತಿ. ಸೊ ಸ್ವಲ್ಪದ್ರಾಗೆ ತೋರಿಸ್ಕೊಳ್ಳೋದು ಒಳ್ಳೇದಲ್ಲ ಫ್ರೆಂಡ್ಸ್. ಹಾಗಾಗಿ ಸ್ವಲ್ಪದ್ರಾಗೆ ತೋರಿಸ್ಕೊಂಡ್ರೆ ನಮಗೂ ಪ್ರಾಬ್ಲಮ್ ಇರೋಲ್ಲ, ನೆಕ್ಸ್ಟ್ ಮುಂದೆ ಪ್ರಾಬ್ಲಮ್ಮು ಬರೋಂಗಿಲ್ಲ. ಇವಾಗ ಇದು ಸರಿ ಹೋಗುತ್ತೆ ಅಂತ ಹೋಗಿ ತೋರಿಸ್ಕೊಂಬಂದ್ವಿ. ಆಮೇಲೆ ಇದ್ರ ಸ್ಟೋನ್ ಆದ್ರೆ ಆಮೇಲೆ ಭಾಳ ಹೈರಾಣ ಒಂಥರ. ಸ್ಟೋನ್ ಆದರೆ ಈ ಈ ಸ ಇಲ್ಲಿ ಚುಚ್ತದೆ ಅಂತ ಹೇಳ್ತಾರೆ. ನನಗೆ ಹೊಟ್ಟೆ ಫುಲ್ ಕೆಳಗೆ ಚುಚ್ತೈತಿ. ಸೊ ಯಾಕೆ ಗೊತ್ತಿಲ್ಲ. ಅದಕ್ಕೆ ಈ ಟ್ಯಾಬ್ಲೆಟ್ ತಗೋ, ಕಡಿಮೆ ಆಗುತ್ತೆ. ಕಡಿಮೆ ಆಗಲಿಲ್ಲ ಅಂದ್ರೆ scanning ಮಾಡಿ ಅದ್ರ ಮೇಲೆ ಪಿ ಸಿ ಓ ಡಿ, ನನಗೆ ಡೌಟ್ ಏನಪ್ಪ ಅಂದ್ರೆ ಪಿ ಸಿ ಓ ಡಿ ಇರಬಹುದು ಅಂತ ನನಗೆ ಡೌಟು. ಯಾಕಂತಂದ್ರೆ ನನಗೆ ಸ್ವಲ್ಪ ಸಿ ಸೆಕ್ಷನ್ ಆಗಿ ಆಪ್ರೇಷನ್ ಆದ ಬಳಿಕ ನನಗೆ ಸ್ವಲ್ಪ ಏನಂತಾರಲ್ಲ ಇದು ಹಿಂದೆ ಮುಂದೆ ಆಗಾಕತ್ತಾವ ಪೀರಿಯಡ್ಸ್. ಸೊ ಅದಕ್ಕೆ ನಾನು P C O D problem ಇರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಈ ಟ್ಯಾಬ್ಲೆಟ್ನ ಕೊಟ್ಟಾರ, ತೊಗೊಂಡು ಬಳಿಕ ಕಡಿಮೆ ಆಯ್ತಂದ್ರೆ ಓಕೆ, ಕಡಿಮೆ ಆಗಲಿಲ್ಲ ಅನ್ಸುತ್ತೆ scanning ಮಾಡಿಸಿ ನಮ್ಮದು ಡೌಟ್ನ ಕ್ಲಿಯರ್ ಮಾಡ್ಕೊಳಕ್ಕೆ ಮಾಡ್ಕೊಳಕ್ಕೆ ಪ್ರಯತ್ನ ಮಾಡ್ತೀನಿ. ಈ ಈ ಇಷ್ಟಕ್ಕೇ ಫ್ರೆಂಡ್ಸ್ ನಾವು Hospital ಗೆ ಹೋಗಿದ್ವಿ ಹೋದ್ವಿ. ಎಲ್ಲನೂ ಪಾಪ ಕುಂತು ಹೇಳಿದ್ರು ಅವರು. ಮತ್ತು ಕಿಡ್ನಿ ಸ್ಟೋನ್ ಇದ್ದವ್ರು ಏನು ಮಾಡ್ಬೇಕಂತಂದ್ರೆ ಡಾಕ್ಟ್ರು ನನಗೆ ಸಜೆಸ್ಟ್ ಮಾಡಿದ್ದು ಡೈಲಿ ಎರಡು ಎಳ್ನೀರು ಕುಡಿಬೇಕಂತ. ಅಟ ಅಪ್ಪೋ ಅವ್ರು ಡಿಸ್ಟರ್ಬೆನ್ಸ್ ಮಾಡತ್ತಾರ ಫ್ರೆಂಡ್ಸ್. ಹಾಗಾಗಿ ಡೈಲಿ ಎರಡು ಎಳ್ನೀರು ಕುಡಿಬೇಕಂತ, ಬೆಳಗ್ಗೆ ಒಂದು ಸಾಯಂಕಾಲ ಒಂದು. ಇಲ್ಲಂತಂದ್ರೆ ಒಂದು ಕುಡಿದ್ರೆ ನೈಟ್ ಎಳ್ನೀರೊಳಗೆ ಲಿಂಬೆಹಣ್ಣನ್ನು ಹಿಂಡಿ ಫುಲ್ ನೈಟ್ ಬಿಟ್ಟು ಬೆಳಗ್ಗೆ ಕುಡಿಯೋದ್ರಿಂದ ಸ್ಟೋನ್ ಪ್ರಾಬ್ಲಮ್ ಸಾಲ್ವ್ ಆಗುತ್ತಂತ ಹೇಳ್ಯಾರ. ಯಾರಿಗಾದರೂ ಸ್ಟೋನ್ ಜಾಸ್ತಿ ದೊಡ್ಡದಿತ್ತಂದ್ರೆ ನೋಡಿ ಈ ಥರ ಮಾಡಿ ಮಾಡಿ ಟ್ರೈ ಮಾಡಿ ಕಡಿಮೆ ಆಗ್ಬೋದು ಅಂತ ಅಂದ್ಕೋತೀನಿ.
ಹ್ಞೂ ಫ್ರೆಂಡ್ಸ್, ಇಷ್ಟೇ ಫ್ರೆಂಡ್ಸ್, ಇಷ್ಟಕ್ಕೆ ನಾನು Hospitalಗೆ ಹೋಗಿ ತೋರಿಸ್ಕೊಂಬಂದೆ. ಗೊತ್ತಿಲ್ಲ, ಲೈಟಾಗಿ ಪೇನ್ ಬರತ್ತಿತ್ತು. ಹಾಗಾಗಿ ಇಲ್ಲಿ ಸ್ವಲ್ಪ ಕೆಲಸದವ್ರು ಅದಾರ, ಮಾತಾಡ್ಸತ್ತಾರ. ಸೊ ಹಾಗಾಗಿ ಆ ಕಡೆ ಕಾನ್ಸಂಟ್ರೇಷನ್ ಮಾಡಬೇಕಾಗುತ್ತೆ. ಓಕೆ ಫ್ರೆಂಡ್ಸ್, ಈ ಅದಕ್ಕೆ ಹೇಳಬೇಕು ಅಂತ ಅಂದ್ಕೊಂಡು ಹೇಳಿದೆ ನಾನು ಎದಕ್ಕೆ Hospitalಗೆ ಹೋಗೀವಿ ಅಂತ. ಸೊ ಈ ಥರ ಆಗಿತ್ತು. ಮತ್ತು P C O D problem ಅಂತಂದ್ರೆ ಹೀಟಿಂದ ಆಲ್ಮೋಸ್ಟ್ ಆಲ್ ಏನೂ ತಿನ್ನೋಕೆ ಹೋಗಬೇಡ್ರಿ ಅಂತ ಹೇಳಿದ್ರು ಅವರು. ಅದಕ್ಕೆ ನಾನು ಒಂದು ವಾರ ಹೀಟಿಂದ ಬಿಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಇತ್ತೀಚೆಗೆ ನಾವು ಹೀಟಿಂದ ಭಾಳ ತಿಂದ್ವಿ. ಅದು ಈಗೇನೋ ಗೊತ್ತಿಲ್ಲ, ಭಾಳ ಅಂದ್ರೆ ಭಾಳ ತಿಂದೆ ನಾನು ಹೀಟಿನ ಪದಾರ್ಥ. ಹೀಟ್ ತಿಂದ ತಕ್ಷಣ ನಾನು ಕೋಲ್ಡ್ ತಿಂದೆ, ಅದು ಯಾಕೋ ಗೊತ್ತಿಲ್ಲ ಹಾಗಾಗೈತಿ. ಇರಲಿ, ನನ್ನ ಮಕ್ಕಳು ಗ್ಲಾಸ್ ಒಗೆದು ಆಟ ಆಡಕತ್ತಾರ. ಓಕೆ ಫ್ರೆಂಡ್ಸ್, ಮತ್ತು ಇವಾಗ ವ್ಲಾಗ್ ಯಾವ ಥರ ಹೋಗುತ್ತೆ ಅಂತ ಕಂಟಿನ್ಯೂ ಮಾಡ್ತೀನಿ, ಬನ್ನಿ.
ಓಕೆ ಫ್ರೆಂಡ್ಸ್, ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ. ಓಕೆ ಬಾಯ್, ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗೊಂದಿಗೆ.